ನಮಸ್ತೆ, welcome to Kushi vlogs. ಮನೆ ಮುಂದೆ ಅರಳಿ ನಿಂತಿರುವ ಹೂಗಳನ್ನು ನೋಡೋದಕ್ಕೆ ಆಹಾ ಅನಿಸುತ್ತೆ. ಹಾಗೆ ಒಂದು ಪುಟ್ಟ ರಂಗೋಲಿ ಹಾಕ್ಬಿಟ್ರಂತೂ ಮನೆ ಮುಂದೆ ಒಂಥರ ಹಬ್ಬದ ಕಳೆ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆ ನನ್ನ ಮಗಳಿಗೆ ದಿನಾಲೂ ಒಂದೊಂದು ಸರ್ಪ್ರೈಸು. ಹೊರಗಡೆ ಬಂದು ನೋಡಿ, ಅಮ್ಮ ಇವತ್ತು ರಂಗೋಲಿ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾಳೆ. ಆವಾಗ ನಂಗೆ ಸಖತ್ ಖುಷಿ ಆಗುತ್ತೆ. ಹಾಗೆ ಸಂಜೆ ಸಮಯ ಯಾವ ಥರ ಮಳೆ ಬರ್ತಾ ಇದೆ ನೋಡಿ. ನನಗೆ ಮಳೆ ನೋಡೋದಂದರೆ ತುಂಬಾ ಇಷ್ಟ. ಬೆಂಗಳೂರಲ್ಲಿ ಮಳೆ ಹೇಗೆ ಅಂದರೆ ಒಂದು ಸಲ ಫುಲ್ ಮಳೆ ಬಂದೇ ಬಿಡ್ತು ಅಂತ ಅನ್ನೋ ಅಷ್ಟೊತ್ತಿಗೆ ಮತ್ತೆ ಬಿಸಿಲು ಬಂದುಬಿಡತ್ತೆ. ಸೊ ನಿನ್ನೆ ಎಲ್ಲ ಹಾಗೆ ಆಗ್ತಾಯಿತ್ತು, ಒಂದು ಸಲ ಮಳೆ ಒಂದು ಸಲ ಬಿಸಿಲು ಆ ಥರ. ಇಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರದೇ ಇರೋದ್ರಿಂದ ನಾವು ಬಟ್ಟೆನೆಲ್ಲ ಹೊರಗಡೆ ಟೆರೆಸ್ ಮೇಲೆ ಹಾಕ್ಕೊಂಡು ಒಣಸ್ಕೋಬೋದು. ಸೊ ಹಾಗಾಗಿ ಅಷ್ಟೊಂದೇನು ಪ್ರಾಬ್ಲಮ್ ಆಗಲ್ಲ. ಮನೆ ಒಳಗಡೆ ಎಲ್ಲೂ ಕೂಡ ಜಾಗ ಇಲ್ಲ, ಬೇಕಿದ್ದರೆ ಸ್ಟ್ಯಾಂಡ್ ತಂದ್ಕೊಂಡು ಬಟ್ಟೆ ಹಾಕಿ ಹಾಗೆ ಫ್ಯಾನ್ ಹಾಕಿ ಬಿಡಬೇಕಷ್ಟೇ. ಅದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ನಿನ್ನೆ ವಿವರೊಬ್ಬರು ಕೇಳ್ತಾಯಿದ್ರು, ಮಳೆ ಬಂದಾಗ ನೀವು ಹೇಗೆ ಬಟ್ಟೆ ಒಣಸ್ಕೊಳ್ತೀರಾ ಅಂತ. ನಮಗಿಲ್ಲಿ ಕಂಟಿನ್ಯೂಸ್ ಆಗಿ ಬರೋದಿಲ್ಲ, ಹಾಗಾಗಿ ಅದೇನು ಅಷ್ಟೊಂದು ತೊಂದರೆ ಆಗೋದಿಲ್ಲ. ಊರ ಕಡೆ ಎಲ್ಲ ತುಂಬ ಮಳೆ ಬರ್ತಾ ಇದೆ, ಮತ್ತು ಗುಡ್ಡ ಕುಸಿತ ರೋಡ್ ಮೇಲೆ ಎಲ್ಲ, ಅದನ್ನೆಲ್ಲ ನೋಡಿದಾಗ ತುಂಬ ಬೇಜಾರಾಗತ್ತೆ. ಸೊ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ, ಆದಷ್ಟು ಮಳೆ ಕಡಿಮೆ ಆಗಲಿ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ. ಸೊ ನಾವೆಲ್ಲ ಆರಾಮಾಗಿ ಬೆಚ್ಚನಿಗೆ ಮನೇಲಿದ್ದೀವಿ. ಮಳೆ ಮನೆ ಕಳ್ಕೊಂಡವರು ಅವ್ರಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಭಕ್ತಿಯಿಂದ ವರುಣದೇವನಿಗೆ ಪ್ರಾರ್ಥನೆ ಮಾಡಲೇಬೇಕು, ಆದಷ್ಟು ಬೇಗ ಕಡಿಮೆ ಆಗಲಿ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ.
ಮೋಡ
ಮೋಡ ಅನಗ ಮಳೆಗೋಸ್ಕರ ಕಾಯ್ತಾ ಇದ್ದಾಳೆ ಛತ್ರಿ ಬಿಡಿಸ್ಕೊಂಡು. ಮಳೆನೇ ಬರ್ತಾ ಇಲ್ಲ ಇಲ್ಲಿ. ಓಹೋ,
ಬಲ್ಲ
ಅಲ್ದ ಅನಗ ಮಳೆನೇ ಬರ್ತಾ ಇಲ್ಲ. ಹೊಸ ಛತ್ರಿಗೆ ಮಳೆನೇ ಸಿಕ್ಕಿಲ್ಲ ಅಲ್ವಾ? ಓಹೋ, ಊರಿಗೆ ಹೋದ್ರೆ ನೋಡು ಸಿಕ್ಕಾಪಟ್ಟೆ ಮಳೆ ಊರಲ್ಲಿ.
ಹೀರ.
ಸಂಜೆ ಒಂದ್ಸಲ ಮಳೆ ಬಂದು ಹಾಗೆ ಸ್ವಲ್ಪ ಬಿಸಿಲು ಮಳೆ ಆ ಥರ ವಾತಾವರಣ ಇತ್ತು. ಅನಾಗ ಮಳೆ ಮಳೆಯಲ್ಲಿ ಛತ್ರಿ ಒಂದ್ಸಲ ಹಿಡ್ಕೊಂಡು ಹೋಗ್ಬೇಕು ಬಾ ಅಂತ ಹೇಳ್ತಾ ಇದ್ಲು. ಸರಿ ಅಂತ ಹೊರಗಡೆನೆ ನಿಂತ್ಕೊಂಡಿದ್ವಿ.
ಮಳೆನೇ ಸಿಗಲ್ಲ. ಮಳೆ ಬಂದು ತುಂಬ ಮಳೆ ಬಂದಾಗ ಹೊರಗಡೆ ಕರ್ಕೊಂಬರಲ್ಲ, ಅದೇ ಪ್ರಾಬ್ಲಮ್ಮು. ಎಲ್ಲೋ ವಾರದಲ್ಲಿ ಒಂದು ಎರಡು ದಿನ ಹಿಂಗೆ ಮಳೆ ಬರ್ತಾ ಇದೆ ಅಷ್ಟೇ ಬೆಂಗಳೂರಲ್ಲಿ. ಅದೇ ಅನಗಂಗೆ ಹೇಳ್ತಾ ಇದ್ದೆ, ಊರಿಗೆ ಹೋದರೆ ಸಿಕ್ಕಾಪಟ್ಟೆ ಮಳೆ ಸಿಗ್ತಾ ಇತ್ತು ಮಗ ಅಂತ. ಅವಳಿಗೆ ಈ ಒಂದು ಛತ್ರಿ ತೊಗೊಂಡಾಗಿಂದ ಮಳೆನೇ ಸಿಕ್ಕಿಲ್ಲ ಪಾಪ. ನನಗೆ ನಾನು ಚಿಕ್ಕವಳಿದ್ದಾಗಲೂ ಕೂಡ ಇದೇ ಥರದ್ದು ಪಿಂಕ್ ಕಲರಿಂದ ಒಂದು ನನಗೆ ಛತ್ರಿ ತೆಗೆಸ್ಕೊಟ್ಟಿದ್ರು. ಸೊ ಅದೇ ನೆನಪಾಗ್ತಾ ಇತ್ತು. ಅವಾಗೆಲ್ಲ ಮಳೆಯಲ್ಲಿ ಹೆಂಗೆ ಹೋಗ್ತಾ ಇದ್ವಿ ಸ್ಕೂಲ್ಗೆ, ಆ ಮಳೆಯಲ್ಲೇ ಹೋಗೋದು, ಆ ಮಳೆಯಲ್ಲಿ ಆಟ ಆಡೋದು, ಯಬ್ಬ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ಸೊ ಹೀಗಿರುತ್ತೆ. ನಾನು ಅನಗ ಆಟ ಆಡ್ತಾ ಇದ್ದೀವಿ. ಅವಳಿಗೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಹೇಳ್ಕೊಂಡು ಬರಬೇಕಂತೆ. ಅವಳು ಸ್ಟಾಪ್ ಹೇಳ್ತಾಳೆ, ನನಗೆ ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಾಳೆ. ಸೊ ಹಾಗೆ ಐಸ್ ಕ್ರೀಮ್ ತೊಗೊಂಡು ದುಡ್ಡು ಕೊಟ್ಟು ಐಸ್ ಕ್ರೀಮ್ ತೊಗೊಂಡು ತಿನ್ನೋದು, ಆ ಥರ ಆಟ ಆಡ್ತಾ ಇದ್ವಿ. ಯಾವ ಕಲರ್ ಬೇಕು ಯಾವ ಕಲರ್ ಬೇಕು ಕೇಳಿದ್ರೆ ಅದೊಂದು ಒಂದು ಕಲರ್ ಹೇಳ್ತಾಳೆ. ಸೊ ದುಡ್ಡು ಕೂಡ ಕೊಡ್ತಾ ಇದ್ದಾಳೆ ನನಗೆ. ಈ ಥರ ಆಟ ಆಡ್ತಾ ಇರ್ತೀವಿ ಸಂಜೆ. ಇದೊಂದು ಅವಳದು ಫೇವ್ರೆಟ್ ಗೇಮ್ ಇದು.
ಫ್ರೆಂಡ್ಸ್, ವೈದ್ಯೋ ನಾರಾಯಣ ಹರಿ ಅಂತ ಒಂದು ಮಾತಿದೆ. ಅಂದರೆ ಡಾಕ್ಟ್ರು ದೇವ್ರಿಗೆ ಸಮಾನ, ನಾರಾಯಣನಿಗೆ ಸಮಾನ ಅಂತ. ಯಾಕಂದರೆ ನಮಗೇನಾದರೂ ಆಯಿತು ಅಂದಾಗ ತಕ್ಷಣಕ್ಕೆ ನಮ್ಗೆ ನೆನಪಾಗೋದು ಡಾಕ್ಟರ್ಸ್. ಸೊ ಹಾಗಾಗಿ ದೇವರು ದೇವರಿಗೆ ನಾವು ಅವ್ರನ್ನ ಹೋಲಿಸ್ತೀವಿ. ಖಂಡಿತವಾಗ್ಲೂ ಡಾಕ್ಟರ್ಸ್ ಬಗ್ಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಇದೆ ನಮಗೆ. ಆ್ಯಕ್ಚುಲಿ ನಮಗೇನಾದರೂ ನಾವು ಅವ್ರ ಹತ್ರನೇ ಓಡಿ ಹೋಗೋದು. ಆದರೆ ಕೆಲವೊಬ್ಬರು ಡಾಕ್ಟರ್ಸು ಕೆಲವೊಂದು ಅಂದರೆ ತುಂಬ ಹಣದ ಮೇಲಿನ ಮೋಹಕ್ಕೆ ನಮ್ಮ ಅವ್ರ ಹತ್ರ ಬಂದಿರೋ ಒಂದು ಪೇಷಂಟ್ಗಳ ಒಂದು ಹೆಲ್ತನ್ನು ಲೆಕ್ಕಿಸ್ ಲೆಕ್ಕಿಸದೆ ಕೆಲವೊಂದನ್ನು ಕೆಲವೊಂದು ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ. ಖಂಡಿತ ಅದು ತಪ್ಪು. ಸೊ ಇತ್ತೀಚೆಗೆ ಆದ ಘಟನೆಯನ್ನು ನಾನು ನಿಮ್ಮ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು. ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಸುಮಾರು ಬ್ಲಾಗಲ್ಲೆಲ್ಲ ಹೇಳ್ತಾ ಇದ್ನಲ್ಲ. ಸೊ ಒಂದಿನ ಏನಾಯಿತು ಅಂದರೆ, ನಮ್ಗೆ ಹಾಸ್ಪಿಟ್ಲಿಗೆ ಹೋಗಲೇಬೇಕಿತ್ತು. ನಮ್ಮ ರೆಗ್ಯುಲರ್ ಡಾಕ್ಟರ್ ಯಾರಿದ್ದಾರೆ ಅವ್ರಿಗೆ ಕಾ ಅಂದರೆ ಒಂದು ಮೆಸೇಜ್ ಮಾಡಿ ಕೇಳಿದ್ವಿ, ಇಲ್ಲ ನಾನು ಬೆಂಗಳೂರಲ್ಲಿ ಇಲ್ಲ, ನಾನು ಊರಿಗೆ ಹೋಗಿದ್ದೀನಿ ಅಂತ ಅವ್ರು ಹೇಳಿದ್ರು. ಸರಿ ಅಂತ ನಮ್ಗೆ ಹೋಗಲೇಬೇಕಿತ್ತು. ಹಾಗಾಗಿ ಬೇರೆ ಕಡೆ ಬೇರೆ ಒಂದು ಕ್ಲಿನಿಕ್ಕಿಗೆ ಹೋದ್ವಿ. ಸೊ ಫಸ್ಟ್ ಟೈಮ್ ನಾವು ಹೋಗಿದ್ದು ಅಲ್ಲಿ. ಡಾಕ್ಟರ್ ಮಗುನ ನೋಡಿದ್ರು, ಜ್ವರಕ್ಕೆಲ್ಲ ಏನೋ ಮೆಡಿಸಿನ್ ಬರ್ಕೊಟ್ರು, ಪ್ರಿಸ್ಕ್ರಿಪ್ಷನ್ ಕೊಟ್ಟರು. ನಾವು ಅದನ್ನು ತಗೊಂಡೋಗಿ ಅವ್ರ ಕ್ಲಿನಿಕಲ್ಲೇ ಮೆಡಿಕಲ್ ಶಾಪ್ ಇದೆ, ಕೊಟ್ಟು ತೊಗೊಂಡು ಬಂದ್ವಿ. ಸೊ ಮತ್ತೆ ಅವರೊಂದು ಪಾಯಿಂಟ್ ಹೇಳಿದರು, ಓ ಆರ್ ಎಸ್ ಕುಡಿಸ್ತಾ ಇರಿ ಮಗುಗೆ ಅಂತ. ಸರಿ, ಮನೆಗೆ ಬಂದ ತಕ್ಷಣ ನೋಡಿದ್ವಿ ಏನೇನು ಮೆಡಿಸಿನ್ ಇದೆ ಅಂತೇಳಿ. ಜೊತೆಗೆ ಇದೊಂದು ಓ ಆರ್ ಎಸ್ ಎಲ್ ಅಂತ ಒಂದು ಈ ಥರದ್ದೊಂದು ಪ್ಯಾಕೆಟ್ ಇತ್ತು. ಓ ನಾವೇನು ಅಂದ್ಕೊಂಡ್ವಿ, ಓ ಮಕ್ಕಳಿಗೆಲ್ಲ ಆ ಒಂದು ಓ ಆರ್ ಎಸ್ ಪುಡಿ ಎಲ್ಲ ಕಲಸಿ ಕೊಟ್ಟರೆ ಕುಡಿಯೋದಿಲ್ಲ ಅಂತೇಳಿ ಈ ಥರ ರೆಡಿಮೇಡ್ ಈ ಥರದ್ದು ಮಿಕ್ಸ್ ಮಾಡಿರೋದೇ ಕೊಡ್ತಾರೇನೋ, ಡಾಕ್ಟ್ರೇ ಬ ಬರ್ದು ಕೊಟ್ಟಿರೋದಲ್ವಾ ಅಂಥೇಳಿ ನಾನು ಕೊಟ್ಬಿಟ್ಟೆ ಮಗುಗೆ. ಅವಳು ಖುಷಿಯಿಂದ ಕುಡಿದ್ಲು, ಯಾಕಂದರೆ ಸ್ವೀಟ್ ಸ್ವೀಟ್ ಇರುತ್ತಲ್ಲ. ಸೊ ಆ ನಂತರ ಇವ್ರು ಒಂದು ನಿಮಿಷ ಇರು ನಾನು ನೋಡ್ತೀನಿ ಅಂತೇಳಿ ಮತ್ತೊಂದು ಇದು ಎಕ್ಸ್ಟ್ರಾ ಎರಡಿತ್ತು. ಸೊ ಇದನ್ನು ತೆಗೆದು ನೋಡಿದ್ರು, ಇದರಲ್ಲಿ ಇಂಗ್ರೀಡಿಯೆಂಟ್ ಏನಿದೆ ನೋಡೋಣ ಅಂತೇಳಿ. ಆಮೇಲೆ ಅವ್ರು ಹೇಳ್ತಿದ್ದಾರೆ, ಅಂದರೆ ಶಾಕ್ ಆಯಿತು ಅವ್ರಿಗೆ, ಓ ಇದು ರಿಯಲ್ ಆಗಿ ಓ ಆರ್ ಎಸ್ ಅಲ್ಲ, ಓ ಆರ್ ಎಸ್ ಅನ್ನು ಓ ಆರ್ ಎಸ್ ಎಲ್ ಅನ್ನೋದು ಈ ಒಂದು ಕಂಪನಿ ನೇಮು, ಇದೊಂದು ಡ್ರಿಂಕ್ ಅಷ್ಟೇ, ಓಕೆನಾ? ಇದರಲ್ಲಿ ಯಾವುದೇ ಓ ಆರ್ ಎಸ್ ಇಲ್ಲ. ಆ್ಯಂಡ್ ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಬರೆದಿದ್ದಾರೆ ready to serve fruit beverage not an O R S ಅಂತ. ಸೊ ಮತ್ತೆ ಇಲ್ಲಿ ಬರೆದಿದ್ದಾರೆ do not use during diarrhoea ಅಂತ. ಸೊ ಮಕ್ಕಳಿಗೆ ಜ್ವರ ಇದ್ದಾಗ ಸಾಮಾನ್ಯವಾಗಿ ಮೋಷನ್, ವಾಮಿಟ್ಸ್ ವಾಮಿಟ್ ಆಗೋದು ಎಲ್ಲನೂ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಓ ಆರ್ ಎಸ್ ಅಂತೇಳಿ ಸುಳ್ಳು ಹೇಳಿ ಈ ಥರದ್ದು ಓ ಆರ್ ಎಸ್ ಎಲ್ ಈ ಥರ ಡ್ರಿಂಕನ್ನು ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ಹತ್ರ ಪ್ರಿಸ್ಕ್ರಿಪ್ಷನ್ ಕೂಡ ಇದೆ, ಡಾಕ್ಟರ್ ಬರ್ದು ಕೊಟ್ಟಿರೋದು. ಸೊ ನಮ್ಗೆ ಫಸ್ಟ್ ಗೊತ್ತೇ ಆಗಲಿಲ್ಲ, ಆಮೇಲೆ ನೋಡಿದಾಗ ನಮ್ಗೆ ಗೊತ್ತಾಗಿದ್ದು ಈ ಥರದ್ದೊಂದು. ಅದು ಇಷ್ಟು ದೊಡ್ಡ ಆ್ಯಪಲ್ ದೊಡ್ಡ ಚಿತ್ರ ಕೊಟ್ಟಿದ್ದಾರೆ, ಬಟ್ ಆ್ಯಪಲ್ ಇರೋದು ಬರೀ ಟೆನ್ ಪರ್ಸೆಂಟು, ಶುಗರು ಅಂಥದ್ದೇ ಬೇಡದ್ದೇ ಇರೋದೇ ಇದರಲ್ಲಿರೋದು. ಜಸ್ಟ್ ನಾವು ಹೊರಗಡೆ ಇವಾಗ ಏನೋ ಒಂದು ಕೂಲ್ ಡ್ರಿಂಕ್ಸ್ ಕುಡಿಬೇಕು ಅಂತೇಳಿ ಈ ಥರದ ಪ್ಯಾಕೆಟ್ ತೊಗೊಂಡು ಕುಡಿತೀವಲ್ಲ, ಫ್ರೂಟಿ ಅದು ಇದು, ಸೊ ಅದೇ ಥರ ಅಷ್ಟೇ. ಆ ಥರದ್ದು ಏನಾದರೂ ನಾವು ಮಕ್ಕಳಿಗೆ ಜ್ವರ ಬಂದಾಗ ಕುಡಿಸ್ತೀವ ಹೇಗೆ ಅಲ್ವಾ? ದುಡ್ಡಿಗೋಸ್ಕರ ಈ ಇಷ್ಟೆಲ್ಲ ಮಾಡಬಾರ್ದು. ಒಂದು ಹುಷಾರಿಲ್ಲದೆ ಇದ್ದಾಗ ಮಕ್ಕಳು ಅಥವಾ ಯಾರೇ ಆಗಿರಲಿ ಹುಷಾರಿಲ್ಲದೆ ಇದ್ದಾಗ ಹೋಗೋದು ಅವ್ರನ್ನ ನಂಬ್ಕೊಂಡು ಅಂಥವ್ರಿಗೆ ಈ ಥರದನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ ಕೆಲವೊಬ್ರು ಅಷ್ಟೇ, ಎಲ್ರಿಗೂ ಹೇಳೋದಲ್ಲ, ಕೆಲವೊಬ್ರು ಈ ಥರ ಮಾಡ್ತಾರೆ. ಸೊ ನಿಮಗೂ ಕೂಡ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋದಾಗ ಅಥವಾ ನೀವೇ ಹಾಸ್ಪಿಟ್ಲಿಗೆ ಹೋದಾಗ ಆ ಥರ ಆಗದೆ ಇರಲಿ, ಯಾರಿಗೂ ಕೂಡ ಎಲ್ಲರೂ ಹುಷಾರಾಗಿರ್ಲಿ ಅಂತಲೇ ಬಯಸ್ತೀನಿ. ಸಪೋಸ್ ಅಂಥ ಸಂದರ್ಭ ಬಂದರೆ ಈ ಥರದನ್ನು ಬರೆದು ಕೊಟ್ಟರೆ ದಯವಿಟ್ಟು ಪ್ರಶ್ನೆ ಮಾಡಿ, ಇದು O R S O R S ಅಲ್ಲ, ಇದು ಓ ಆರ್ ಎಸ್ ಎಲ್ ಅಂತ. ಸೊ ಓ ಆರ್ ಎಸ್ ಯಾಕೆ ಕುಡಿಸ್ತೀವಿ ಅಂದರೆ ಡಿಹೈಡ್ರೇಷನ್ ಆಗ್ತಾ ಇರುತ್ತೆ, ದೇಹಕ್ಕೆ ಹೆಚ್ಚು ನೀರು ಬೇಕಾಗುತ್ತೆ, ಸೊ ಹೈಡ್ರೇಟ್ ಮಾಡುತ್ತೆ ಅಂತ ಹೇಳಿ ಕುಡಿಸ್ತೀವಿ. ಬಟ್ ಇದು ಯಾಕೆ ಈ ಥರ ಎಲ್ಲ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ, ನಮಗೆ ಶಾಕ್ ಆಯಿತು. ಸೊ ಹಾಗಾಗಿ ನಾನು ನಿಮಗೂ ನಿಮಗೂ ಕೂಡ ತಿಳಿದಿರಲಿ, ಹೆಚ್ಚು ಹೆಚ್ಚು ಜನರಿಗೆ ಗೊತ್ತಾಗಲಿ. ನನ್ನಿಂದ ಅಟ್ಲೀಸ್ಟ್ ಒಂದು ಎರಡು ಜನರಿಗಾದರೂ ಗೊತ್ತಾದರೆ ನನಗೆ ಒಂದು ವಿಷಯನ ಹೇಳಿದ್ದೀನಿ ಅನ್ನೋ ಸಮಾಧಾನ. ಸೊ ನಾವೇನು ಕಂಪ್ಲೇಂಟ್ ಕೊಡೋಕ್ಕೆ ಅದಕ್ಕೆ ಇದಕ್ಕೆ ಹೋಗೋಕ್ಕಾಗಲ್ಲ, ಬಟ್ ಈ ಥರ ಆಯಿತು, ನೀವು ಕೂಡ ಈ ಥರದನ್ನು ಮಕ್ಕಳಿಗೆ ಕೊಡಬೇಡಿ ಅಂತ ಹೇಳೋದಕ್ಕೆ ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಸೊ ಎಷ್ಟರ ಮಟ್ಟಿಗೆ ಸರಿ ಈ ಥರ ಅಂಥೇಳಿ ನಾವೇ ಯೋಚನೆ ಮಾಡಬೇಕು. ಕೆಲವೊಂದು ಸಲ ಎಷ್ಟು ಎಜುಕೇಟೆಡ್ ಆಗಿದ್ರು ಕೂಡ ಓ ಆರ್ ಎಸ್ ಇಷ್ಟೇ ಓದ್ತೀವಿ, ಓ ಆರ್ ಎಸ್ ಅಷ್ಟೇ ಓದ್ತೀವಿ, ಓ ಆರ್ ಎಸ್ ಅಂತ ಹೇಳಿ ತೊಗೊಂಬಂದ್ಬಿಡ್ತೀವಿ. ಸೊ ಇದ್ರ ಬಗ್ಗೆ ನಿಜವಾಗ್ಲೂ ನಾವು ಏನು ಅವೇರ್ ಆಗಿರಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ನನಗನ್ಸಿದ್ದು, ನಾನು ಒಂದು ಒಳ್ಳೆ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಯಾರಿಗೂ ಅವಮಾನ ಮಾಡಬೇಕು ಅಂತಲ್ಲ, ಯಾರಿಗೂ ಏನೋ ಹೇಳಬೇಕು ಅಂತಲೂ ಖಂಡಿತವಾಗ್ಲೂ ಅಲ್ಲ. ಸೊ ಎಷ್ಟರ ಮಟ್ಟಿಗೆ ಸರಿ ಅಲ್ವಾ, ಮಕ್ಕಳಿಗೆ ಹುಷಾರಿಲ್ದಾಗ, ಜ್ವರ ಬಂದಿದ್ದಾಗ, ವಾಮಿಟ್ಟು ಮೋಷನ್ ಎಲ್ಲ ಆಗ್ತಿದ್ದಾಗ ಈ ಥರದೊಂದು ಡ್ರಿಂಕನ್ನು ಪ್ರಿಸ್ಕ್ರಿಪ್ಷನಲ್ಲಿ ಡಾಕ್ಟ್ರೇ ಬರೆದು ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ನಾವೇ ಯೋಚನೆ ಮಾಡಬೇಕಾಗತ್ತೆ. ಸೊ ಈ ವಿಚಾರನ ಹೇಳಬೇಕು ಅಂತೇಳಿ ನಾನು ಇವತ್ತು ಈ ವಿಡಿಯೋನ ಮಾಡಿದ್ದು.
ನಮಗಂತೂ ಈ ಥರ ಆಯಿತು, ಇನ್ನು ನೆಕ್ಸ್ಟ್ ನಾವು ಅವೇರ್ ಆಗಿರ್ತೀವಿ, ತಗೊಳ್ಳೋದಿಲ್ಲ. ಡಾಕ್ಟರ್ಗೂ ಕೂಡ ಕೇಳ್ತೀವಿ ಈ ಥರದ್ದು ಮಾಡಿದ್ರೆ. ನಮ್ಮ ರೆಗ್ಯುಲರ್ ಡಾಕ್ಟರ್ ಯಾವತ್ತೂ ಈ ಥರದ್ದನ್ನು ನಮಗೆ ತಗೊಳ್ಳಿ ಅಂತಲೂ ಹೇಳಲ್ಲ. ಅವ್ರು ಎಷ್ಟು ಚಿಕ್ಕ ಮಗು ಇದ್ದಾಗಿಂದ ಒಂದು ವಾಕರಿಂದ ಹಿಡಿದು ಅವ್ರು ವಾಕರೆಲ್ಲ ಕೊಡಬೇಡಿ ಮಕ್ಕಳಿಗೆ ಅಂತ ಹೇಳಿ ಹೇಳಿದರು. ಹೀಗೆ ತುಂಬ ತುಂಬ ವಿಚಾರಗಳನ್ನು ಅವ್ರು ನಮಗೆ ತಿಳಿಸ್ಕೊಟ್ಟಿದ್ರು. ಸೊ ಅವರಂಥ ಡಾಕ್ಟ್ರನ್ನ ನಾವು ನಮ್ಮ ಮಗುಗೆ ಚಿಕ್ಕವಳಿದ್ದಾಗಿಂದ ಅವ್ರಿಗೆ ತೋರಿಸಿದ್ದಕ್ಕೆ ನಾವು ನಿಜವಾಗ್ಲೂ ವೈದ್ಯೋ ನಾರಾಯಣ ಹರಿ ಅಂದರೆ ಅವ್ರ ಥರ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಬರೀ ದುಡ್ಡಿಗೋಸ್ಕರ, ಎಲ್ಲದೂ ದುಡ್ಡಿಗೋಸ್ಕರ ನೋಡೋದಲ್ಲ, ಅಟ್ಲೀಸ್ಟ್ ಅವರ ಒಂದು ಆರೋಗ್ಯದ ಬಗ್ಗೆ ವಿಚಾರದಲ್ಲಾದರೂ ಅದನ್ನು ದುಡ್ಡು ಅನ್ನೋದನ್ನು ನೋಡಬಾರ್ದು ಅನ್ನೋದು ನನ್ನ ಒಂದು ಮನವಿ ಅಥವಾ ಕಳ್ಕಳಿ. ಸೊ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಇಷ್ಟು ಹೇಳ್ತಾ ಒಂದು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ನಿಮ್ಮ ಆಪ್ತರಲ್ಲೂ ಖಂಡಿತವಾಗ್ಲೂ ಶೇರ್ ಮಾಡಿ, ಚಿಕ್ಕ ಚಿಕ್ಕ ಮಕ್ಕಳಿರೋರು ಅಥವಾ ಎಲ್ರಿಗೂ ಶೇರ್ ಮಾಡಿ. ಯಾಕಂದರೆ ಈ ಥರದ್ದು ತುಂಬ ನಡೀತಾ ಇರುತ್ತೆ. ಅದರಲ್ಲೂ ಈ ಬೆಂಗಳೂರಲ್ಲಿ ಜಾಸ್ತಿ ಆಗಿದೆ, ನಮ್ಮ ಊರ ಕಡೆ ಹೇಗೆ ಅಂತ ನಮ್ಗೆ ಗೊತ್ತಿಲ್ಲ. ಸೊ ಆದಷ್ಟು ಆದಷ್ಟು ನಾವು ಹುಷಾರಾಗಿರ್ಬೇಕಷ್ಟೇ. ಸೊ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅಂತ ಹೇಳ್ತಾರಲ್ಲ, ನಾವು ಮೊದಲು ಎಚ್ಚೆತ್ಕೋಬೇಕಷ್ಟೇನೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಬಾಯ್.